ಯಾದಗಿರಿ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಒಂದು ಹುಡುಗ, 24 ವರ್ಷದ ಹುಡುಗ ದಿನಕ್ಕೆ 100 ಪೇಷಂಟ್ ನೋಡೋ ಲೆವೆಲಿಗೆ ಬೆಳೆದಿದ್ದಾನೆ, ಅದು ಬರೀ ಒಂದು ವರ್ಷದಲ್ಲಿ.
ಸುರಪುರ ತಾಲೂಕು.
ಸೊ ವಿನೋದ್ ಕೆಂಬಾವಿ, ವಯಸ್ಸು ಎಷ್ಟಪ್ಪ?
ಸರ್ 24.
24. ಏನು ಓದಿದಿರ?
ಸರ್ ಡಿಗ್ರಿ ಮುಗಿದಿದೆ, ಬಿ.ಎಡ್ ಮಾಡಿದ್ದೀನಿ.
ಡಿಗ್ರಿ ಮುಗಿದು ಬಿ.ಎಡ್ ಮಾಡಿ
BSc degree.
ಕೆಲ್ಸಕ್ಕೆ ಹುಡುಕ್ತಾ ಇದ್ದ. ಸುಮಾರು ಒಂದು ಡೌಟ್ ಇರುತ್ತಲ್ವಾ, TM course ಮಾಡಿದ್ರೆ ಏನಾಗುತ್ತೆ, ನನ್ನ ಲೈಫಲ್ಲಿ ಏನ್ ಚೇಂಜ್ ಆಗುತ್ತೆ ಅಂತ.
Sir complete ಓದ್ತಾ ಇದ್ದೆ.
ಇವತ್ತೊಂದು ಮೆಸೇಜ್ ಕಳಿಸ್ದ ಕೆಂಬಾವಿ, ಅದನ್ನ ನಾನು ನಾಳೆ ಗ್ರೂಪಲ್ಲಿ ಎಲ್ರಿಗೂ ಶೇರ್ ಮಾಡ್ತೇನೆ. ಸೊ ಆ ಮೆಸೇಜ್ ನೋಡಿದ್ಮೇಲೆ ಹೈದ್ರಾಬಾದಿ ಬಿರಿಯಾನಿ ತಿಂದ ಖುಷಿ ಆಯ್ತು. ಅವ್ರ ಬಾಯಿಲೆ ಕೇಳೋಣ. ವಿನೋದ್, ಹೇಗ್ ನಡೀತಾ ಇದೆ?
ಸರ್ ಚಲೋ ನಡೀತಾ ಇದೆ. ದಿನ ಒಂದ್ 60 ಜನ ಬರ್ತಾ ಇದಾರೆ.
ಎಷ್ಟು ದಿನ ಪ್ರಾಕ್ಟೀಸ್ ಮಾಡ್ತೀಯಾ?
2 days sir, Saturday Sunday.
So January 1 ಈ ವರ್ಷದಲ್ಲಿ ಕೆಂಬಾವಿ ಕೆಲಸ ಇಲ್ಲದೆ ಕೆಲಸ ಹುಡುಕೊಂಡು ಡಿಗ್ರಿ ಮುಗಿದು ಏನ್ ಮಾಡೋದು ಮುಂದೆ ಅಂತ ಯೋಚನೆ ಮಾಡಿ ನನ್ನ ಕೋರ್ಸ್ ಜಾಯಿನ್ ಆಗಿದ್ರು. ನೆಕ್ಸ್ಟ್ ಜನವರಿ ಬರೋದ್ರೊಳಗಡೆ ಅವರು ವಾರಕ್ಕೆ ಎಷ್ಟು ದಿನ ಕೆಲಸ ಮಾಡ್ತಾರೆ ಅಂದ್ರೆ 2 ದಿವಸ,
Saturday Sunday.
Saturday Sunday. ಎಷ್ಟು ಜನ ಪೇಷಂಟ್ ಬರ್ತಾರಪ್ಪ?
ಸರ್ ಒಂದಿನ 60, ಒಂದ್ ಸಂಡೇ ದಿನ ಒಂದು 90 ಕ್ರಾಸ್ ಆಗುತ್ತೆ ಸರ್. ಸ್ಯಾಟರ್ಡೆ 60 ಆಗುತ್ತೆ.
ಸ್ಯಾಟರ್ಡೆ 60, ಸಂಡೇ 90. ಅಂದ್ರೆ ಒಬ್ರಿಗೆ ಎಷ್ಟು ಚಾರ್ಜ್ ಮಾಡ್ತೀಯಪ್ಪ?
90. 200 ಸರ್.
200 ಚಾರ್ಜ್ ಮಾಡ್ತಿದೀಯ. ನಾನು ಇದನ್ನ ದುಡ್ಡಿನ ಪಾಯಿಂಟ್ ಹೇಳ್ತಾ ಇಲ್ಲ, ಯಾಕೆ ಅಂತಂದ್ರೆ ನಮ್ಮ TM points ನಿಮಗೆ 30 ಪಾಯಿಂಟ್ಸ್ ಏನ್ ಕಲ್ಸ್ಕೊಡ್ತೀವಲ್ವಾ, ಅವ್ರು 200 ರೂಪಾಯಿ ಅಲ್ಲ ಲಕ್ಷ ರೂಪಾಯಿ ಕೊಟ್ಟರು ಕಡಿಮೆನೆ ಅಂತ ಪಾಯಿಂಟ್ಸ್.
ಹಾ ಸರ್, ನಾನು 200.
ಇವತ್ತು ಕೆಂಬಾವಿ ಹತ್ತತ್ರ 1-1.5 ಲಕ್ಷ ದುಡಿತಾ ಇದ್ದಾನೆ. ಅದು ವಾರ ಪೂರ್ತಿ ಕೆಲಸ ಮಾಡಿ ಅಲ್ಲ, ಬರೀ ವಾರದಲ್ಲಿ 2 ದಿನ ಕೆಲಸ ಮಾಡಿ. ಹೇಗ ಅನಿಸ್ತಾ ಇದೆ ಪ್ರಾಕ್ಟೀಸ್?
ಖುಷಿ ಇದೆ, ಚಲೋ ಮಾಡ್ತಾ ಇದೀನಿ, ರಿಸಲ್ಟ್ ಏನಿದೆ.
ರಿಸಲ್ಟ್ಸ್
ಮತ್ತೆ ಒಬ್ರು ಏನೋ ಒಬ್ರು ತಗೊಂಡ್ ಹೋದ್ರ ಅಂದ್ರೆ ಒಬ್ರೇ ಬರಲ್ಲ ಅವರು, 5 ಜನ ಕರ್ಕೊಂಡ್ ಬರ್ತಾರೆ.
ಒಬ್ಬರಿಗೆ ನೀವು TM point ಕೊಟ್ಟಿವಿ ಅಂದ್ರೆ ಅವ್ರು ನೆಕ್ಸ್ಟ್ ಒಬ್ರು ಬರಲ್ಲ,
5-6 ಜನ ಫ್ಯಾಮಿಲಿ ಬಂದ್ಬಿಡ್ತ ಸರ್. ಒಮ್ಮೆ ಫ್ಯಾಮಿಲಿನೇ ಬಂದ್ಬಿಡ್ತಾ, ಸುಮ್ನೆ ಒಂದ್ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ.
So that is the power of TM. ತುಂಬಾ
ನಿನ್ನೆ ಒಬ್ರು BMS doctor ಬಂದಿದ್ರು, ಕಿಡ್ನಿ ಸ್ಟೋನ್ ಆಗಿದೆ ಅಂತ. ಅವರು ಜನರಲ್ ಆಗಿ ಕಿಡ್ನಿ ಸ್ಟೋನ್ ಯಾಕಾಗತ್ತಂದ್ರ, ನನ್ ದೇಹ ಕೋಲ್ಡ್ ಇದೆ ಅದಕ್ಕ ಆಕತ್ತದಂದ. ಅದಕ್ಕ ಅಲ್ಲ ಬಾಕು ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ ಸರ್, ಕಿಡ್ನಿ ಸ್ಟೋನ್ ಯಾಕಾಗತ್ತ, ಅವ್ರೇನು ಹೀಟ್ ಆಗೋ ಪದಾರ್ಥಗಳ ತಿನ್ನಾಕತ್ತಾರ, 6 ತಿಂಗಳಿಗೆ ಮತ್ತೆ ಆಗ್ಲಿಕತ್ತದ ಅದು. ಅದಕ್ಕೆ ಎಕ್ಸ್ಪ್ಲೈನ್ ಮಾಡಿದೆ ಅರ್ಧ ತಾಸು. ನಿಮ್ದು ವಯಸ್ಸು ಸಣ್ಣದ ಅದ, ಶಬ್ದ ಬಹಳ ದೊಡ್ಡವಪ್ಪ ಅಂತ ಹೇಳಿದ.
ಹಾಗೆ.
ಕಿಡ್ನಿ ಸ್ಟೋನ್ ಆಗೋದು ಕಿಡ್ನಿ ಈಟಿಗೆ ಅಂತೇಳಿ.
ಈಟ್ಲಿಂದ ಹಿಂಗೆ ಇದು ಉಣ್ಬೇಕು, ಇದನ್ ಬಿಡ್ಬೇಕು ಅಂತ ಹೇಳಿದ್ನೆಲ್ಲ, ಹೌದಂತೇಳಿ ಸ್ಟಮಕ್ 42 ಸೆಡೇಟ್ ಮಾಡಿ ಕಳಿಸಿದೆ ಸರ್.
ಒಂದೇ ಪಾಯಿಂಟ್ ಸ್ಟಮಕ್ 42, ಇಲ್ಲೊಂದು ಮೆಂತೆ ಕಾಳು ಹಾಕಿದ್ರೆ ನಾನ್ ಗ್ಯಾರಂಟಿ ಕೊಡ್ತೀನಿ, ಇನ್ನೂ 10 ವರ್ಷ ಅವ್ರಿಗೆ ಕಿಡ್ನಿ ಸ್ಟೋನ್ ಆಗಲ್ಲ.
ಆಗಲ್ಲ ಸರ್, ನಾನು ಅದೇ ಹೇಳ್ ಕಳಿಸಿದೆ ಅವ್ರಿಗೆ.
ಯಾಕಂದ್ರೆ ನನ್ನ ಹತ್ರ ಕೇಸ್ ಸ್ಟಡೀಸ್ ಇದೆ. 2010 ಇಂದ ಇಲ್ಲಿವರೆಗೂ ನಾನು ಯಾರ್ಯಾರಿಗೆ ಕಿಡ್ನಿ ಸ್ಟೋನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೇನೆ, ಅವ್ರು ಯಾರು ಮತ್ತೆ ವಾಪಸ್ ಬಂದಿಲ್ಲ. ಸೊ ಜಸ್ಟ್ ನೋಡಿ, 6 ವರ್ಷ BMS ಎಲ್ಲ ಸೇರಿ 5 ವರ್ಷ 6 ವರ್ಷ ಓದಿರ್ತಾರೆ. ಕೆಂಬಾಯಿ ಓದಿರೋದು 6 ತಿಂಗಳು.
6 ತಿಂಗಳು.
ಎಷ್ಟು ಪಿನ್ ಪಾಯಿಂಟ್ ಸೊಲ್ಯೂಷನ್ ಇದೆ. ಇವ್ರೇನ್ ಬೆಂಗಳೂರು ಸಿಟಿನಲ್ಲಿಲ್ಲ, ಮೈಸೂರಲ್ಲಿಲ್ಲ, ಯಾವ ಊರಪ್ಪ?
ಸರ್ ಕೆಂಬಾವಿ, ಕೆಂಬಾವಿ ಹತ್ರ ಒಂದು 12 ಕಿಲೋಮೀಟರ್ ಬೈಚಬಾಳ ಅಂತೇಳಿ.
ಯಾವ ಡಿಸ್ಟಿಕ್ ಗೊತ್ತಿಲ್ಲ ಕೆಂಬಾವಿ ಜನಕ್ಕೆ.
Yadgir district sir.
Yadgir district ಅಲ್ಲಿ ಇರ್ತಕ್ಕಂತ ಒಂದು ಹುಡುಗ, 24 ವರ್ಷದ ಹುಡುಗ, ದಿನಕ್ಕೆ 100 ಪೇಷಂಟ್ ನೋಡೋ ಲೆವೆಲಿಗೆ ಬೆಳೆದಿದ್ದಾನೆ. ಅದು ಬರೀ ಒಂದ್ ವರ್ಷದಲ್ಲಿ. ಹೋದ ಜನವರಿಗೆ ಸ್ಟಾರ್ಟ್ ಮಾಡಿದ್ದಾನೆ ಏನಪ್ಪ?
ಹಾ ಸರ್.
ಈ ಜನವರಿಗೆ ಒಂದ್ ವರ್ಷದಲ್ಲಿ ನಾಟ್ ಸುಮಾರು ಜನ MBBS, MD, BMS, homeopathy ಮಾಡಿದ್ರೆ 10 ಜನ ಪೇಷಂಟ್ ಅಟ್ರಾಕ್ಟ್ ಮಾಡೋದು ಕಷ್ಟ. ಅಂಥದ್ರಲ್ಲಿ ನೂರಾರು ಪೇಷಂಟ್ಸ್ ಅಟ್ರಾಕ್ಟ್ ಮಾಡ್ತಿದ್ದಾರೆ ಅಂದ್ರೆ that is the power of TM. ನೀವೇನ್ ಕೋರ್ಸ್ ಮಾಡ್ತಾ ಇದ್ದೀರಾ, ಇದು ಕಂಪ್ಲೀಟ್ಲಿ ರಿಸಲ್ಟ್ ಓರಿಯೆಂಟೆಡ್. ನೀವು ಅನ್ಕೋಬೇಡಿ, ವರ್ಷದಲ್ಲಿ ನಾವೇನ್ ಕಲಿತೀವಿ, ಆರದಲ್ಲಿ ಏನ್ ಕಲಿತೀವಿ ಅಂತ. ನಾವು 10 ವರ್ಷ ಕಲ್ತಿರೋದನ್ನ ನಿಮ್ಗೆ 6 ವರ್ಷ 6 ತಿಂಗಳಿಗೆ ಶಾರ್ಟನ್ ಮಾಡಿ ಕೊಡ್ತಾ ಇದೀವಿ. ನೀವೇ ಕಲಿಬೇಕಂದ್ರೆ ಇದನ್ನ 10 ವರ್ಷ ಬೇಕು. ಅದನ್ನ ನಾವು ಸಿಂಪ್ಲಿಫೈ ಮಾಡಿ ಎಫೆಕ್ಟಿವ್ ಆಗಿ ನಿಮ್ಗೆ ಅರ್ಥ ಆಗೋ ಲ್ಯಾಂಗ್ವೇಜಸ್ ಅಲ್ಲಿ, ಆಡು ಭಾಷೆನಲ್ಲಿ ಅದನ್ನ ತಂದು ನಿಮಗೆ ಕೊಡ್ತಾ ಇದೀವಿ. ಇದು ಕೆಂಬಾವಿ ವಿತಿನ್ 1 ಇಯರ್ ಅಲ್ಲಿ, ಲಾಸ್ಟ್ ಇಯರ್ ಜನವರಿ ನಿಂದ ಇನ್ಕಮ್ ಎಷ್ಟಪ್ಪ?
Sir 0, degree student.
ಇವತ್ತು 1 ಲಕ್ಷದ ಮೇಲೆ ದುಡಿತಾ ಇದ್ದಾನಂದ್ರೆ ದುಡ್ಡು ಬಗ್ಗೆ ಹೇಳ್ತಾ ಇಲ್ಲ ನಾನಿಲ್ಲಿ. ಅವನು ಆಲ್ರೆಡಿ ಸಾವಿರಾರು ಜನಕ್ಕೆ ಆರೋಗ್ಯ ಕೊಟ್ಬಿಟ್ಟಿದ್ದಾನೆ.
ಹಾ ಸರ್.
ಪ್ಲಸ್ ಅದ್ರ ಜೊತೆಗೆ ಎಕನಾಮಿಕಲ್ ಸ್ಟೆಬಿಲಿಟಿ. ಸುಮಾರು ಜನ ಇಲ್ಲಿ ಹೌಸ್ ವೈಫ್ಸ್ ಇರ್ತೀರಾ, ಏಜ್ಡ್ ಪೀಪಲ್ ಇರ್ತೀರಾ. ಸೊ ನಿಮ್ಗೊಂದು ಎಕನಾಮಿಕಲ್ ಡಿಪೆಂಡೆನ್ಸ್ ಇರುತ್ತೆ. ಗಂಡ ತಂದ ಹಾಕಿದ್ದೆ ಮಾಡ್ಬೇಕು, ಹೆಂಡತಿ ತಂದ ಹಾಕಿದ್ದೆ ಮಾಡ್ಬೇಕು, ನಮ್ಗೆ ದುಡ್ಡಿನಿಗೆ ಇನ್ನೊಬ್ರಿಗೆ ಕೈ ಚಾಚೋದು ಇದೆ ಅಂತಂದ್ರೆ ನೀವೇನು ಮಾಡಬೇಡಿ. ಒಂದ್ ವರ್ಷ ನಿಮ್ದಲ್ಲ ಅಂತೇಳಿ ಹಗಲು ರಾತ್ರಿ ಇದನ್ನ ಕಲೀರಿ. ಹಗಲು ರಾತ್ರಿ ಬೇರೆ ಏನ್ ಯೋಚನೆ ಮಾಡಬಾರ್ದು. ಒಂಥರ ಪ್ಯಾಷನೇಟ್ ಆಗಿ ಊಟ ಮಾಡಿದ್ರು, ಮಲಗಿದ್ರು, ಕಕ್ಕಾಗೋದ್ರು, ಎಲ್ಲಿಗೆ ಹೋದ್ರು ಇದನ್ನೇ ಯೋಚನೆ ಮಾಡ್ಬೇಕು ನೀವು. ನೆಕ್ಸ್ಟ್ 25 ನೀವ್ ಹೆಂಗ ಆಗ್ತೀರಿ ಅಂತಂದ್ರೆ, ನಿಮ್ ಇನ್ಕಮ್ ಎಲ್ಲಿರುತ್ತಂದ್ರೆ ಕೆಂಬಾವಿ ತರ ತುಂಬಾ ದೊಡ್ಡದಾಗಿರುತ್ತೆ.
ಇನ್ನೊಂದೇನ್ ಗೊತ್ತಾ, ಆನ್ಲೈನ್ ಕನ್ಸಲ್ಟೇಷನ್ ಬರ್ತಾವ 25-30.
ಆನ್ಲೈನ್ ಅಲ್ಲೇ 20-30 ಕನ್ಸಲ್ಟೇಷನ್ ಕೊಡ್ತಿದ್ದಾರೆ. ನನ್ ವಿಡಿಯೋಸ್ ಎಷ್ಟ್ ಸತಿ ನೋಡಿರ್ಬೋದು ನೀನು?
ಸರ್, ಒಂದ್ ವಿಡಿಯೋ ಮಿನಿಮಮ್ 6ರಿಂದ 7 ಬಾರಿ ನೋಡಿದ್ದೀನಿ.
ತುಂಬಾ ಖುಷಿ ಆಯ್ತು. All the best Kembhavi. ನಾನು ಮುಂದಿನ 5 ವರ್ಷಗಳಲ್ಲಿ ನಾನು ಕೆಂಬಾವಿನ ಇನ್ನೊಬ್ಬ ಬಸವರಾಜಾಗಿ ನೋಡಕ್ ಇಷ್ಟಪಡ್ತೀನಿ.